Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಶ್ವಿನಿ ಅಪೇಕ್ಷಾ ಪ್ಲ್ಯಾನ್ ಮಾಡಿಕೊಂಡು ಫಂಕ್ಷನ್ ಇಟ್ಟಿರ್ತಾರೆ. ಅಜಿತ್ ಕಣ್ಣಿಗೆ ಬ್ಲೈಂಡ್ ಫೋಲ್ಡ್ ಹಾಕ್ಕೊಂಡು ಭೂಮಿಗೆ ಕುಂಕುಮ ಹಾಕಬೇಕು. ಅಜಿತ್ ಯಾರಿಗೆ ಕುಂಕುಮ ಹಾಕ್ತಾನೆ ಅವರೇ ಅಜಿತ್ ವೈಫ್ ಅಂತ ಅಪೇಕ್ಷಾ ಹೇಳ್ತಾಳೆ. ಗೇಮ್ ಸ್ಟಾರ್ಟ್ ಆಗುತ್ತೆ. ಅಜಿತ್ ಭೂಮಿ ಹತ್ರ ಹೋಗ್ತಾನೆ. ಅಷ್ಟರಲ್ಲಿ ಭೂಮಿ ಪ್ಲೇಸ್ಗೆ ಅಶ್ವಿನಿನ ನಿಲ್ಲಿಸ್ತಾಳೆ ಅಪೇಕ್ಷಾ. ಇದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಅಪೇಕ್ಷಾ ಮಾಡ್ತಿರೋದು ಸರಿ ಇಲ್ಲ ಅಂತ ಶ್ರವಣ್ ಅಂದ್ಕೊತಿರ್ತಾನೆ. ಅಜಿತ್ ಅಶ್ವಿನಿಗೆ ಕುಂಕುಮ ಇಡಕ್ಕೆ ಹೋಗ್ತಾನೆ. ದೇವಿಯಾನಿಗೂ ಶಾಕ್ ಆಗುತ್ತೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಡೈರೆಕ್ಷನ್ ಚೇಂಜ್ ಮಾಡಿ ಭೂಮಿಗೆ ಕುಂಕುಮ ಇಡ್ತಾನೆ ಅಜಿತ್. ಎಲ್ಲರೂ ಖುಷಿ ಪಡ್ತಿರ್ತಾರೆ. ಅಶ್ವಿನಿ ಅಪೇಕ್ಷಾ ಹುರ್ಕೊಳ್ತಿರ್ತಾರೆ. ಇದ್ಯಾವ ಗೇಮ್ ಅಂತ ಸಂಗೀತ ಅಪೇಕ್ಷೆಗೆ ಬೈತಿರ್ತಾಳೆ. ನೆಕ್ಸ್ಟ್ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಿರ್ತಾರೆ. ಡಯಟಲ್ಲಿದ್ದೀನಿ, ಕೇಕ್ ತಿನ್ನಲ್ಲ ಅಂತ ಅಪೇಕ್ಷೆ ಹೇಳೋಗ್ತಾಳೆ. ಅಶ್ವಿನಿ ಅಪೇಕ್ಷೆ ಡಿಸ್ಕಸ್ ಮಾಡ್ತಿರ್ತಾರೆ. ಸಂಗೀತ ಶ್ರವಣ್ ಅಲ್ಲಿಗೆ ಬರ್ತಾರೆ. ಯಾಕೆ ಈ ಥರ ಗೇಮ್ ಆಡಿಸ್ದೆ, ಇದು ರಿಪೀಟ್ ಆಗಬಾರ್ದು ಅಂತ ಅಪೇಕ್ಷಾ ಅಶ್ವಿನಿಗೆ ಬೈತಾರೆ. ದೇವಿಯ ನೀನು ಬಂದು ಬೈತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ ಮಹಾಬಲ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.